ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. ತಿಳಿಸ್ಲಿಕ್ಕಾಗಿಲ್ಲ, ಕಾರಣ ಏನು ಅಂತ ನಿಮಗೂ ಗೊತ್ತಿದೆ, ನಾನೇನು ಹೇಳೋದೇನು ಬೇಕಾಗಿಲ್ಲ. ನನ್ನ ಒಂದು ಮೇಜರ್ ಸರ್ಜರಿ, ಭಾಳ ಒಂದು ದೊಡ್ಡ ಮಟ್ಟಿಗೆ ಒಂದು ಶಸ್ತ್ರಚಿಕಿತ್ಸೆ ಆಯಿತು. ಆ ಕಾರಣದಿಂದ ನಾನೊಂದು 1.5 ತಿಂಗಳಿಂದ ನಾನು ವಿಶ್ರಾಂತಿಯಲ್ಲಿದ್ದೀನಿ. ನನ್ನ ಕಾಲಿಗೆ ರಾಡ್ ಹಾಕಿದ್ದಾರೆ. ಹಾಗೆ ಹೊಸ ವರ್ಷಗಳನ್ನು ಮತ್ತು ಆ ಶುಭಾಶಯಗಳನ್ನು ತಿಳಿಸೋಣ ಅಂತಂದರೆ ಹಿಂದೂ ಸಂಘಟನೆಗಳಿಗೆ ಅದು ನೋವಾಗತ್ತೆ. ಫೋನ್ ಮಾಡಿದರೆ ಎಷ್ಟೋ ವರ್ಷಗಳು ರೀ, ನಮಗೆ ಏನು ಯುಗಾದಿ ಹೊಸ ವರ್ಷ, ಬಹುಶಃ ನೀವು ಮುಸ್ಲಿಂ ಅವ್ರಿಗೆ ಹುಟ್ಟಿದಿರಲ್ಲ, ಕ್ರಿಶ್ಚಿಯನ್ ಅವ್ರಿಗೆ ಹುಟ್ಟಿದಿರಲ್ಲ, ಹಾಗಾಗಿ ನಿಮಗೆ ಡಿಸೆಂಬರ್ 31 ಮಾಡುವಂಥ ಒಂದು ಕಾರ್ಯಕ್ರಮ, ಮತ್ತು ಇನ್ನೊಂದು ಏನೋ ಜನವರಿ 1ಕ್ಕೆ ನಿಮಗೆ ನ್ಯೂ ಇಯರ್ ಇರ್ಬೋದು. ನಮಗೆ ಯಾವುದೂ ನ್ಯೂ ಇಯರು ಇಲ್ಲ ನಮಗೆ ಯುಗಾದಿಗೆ ಅಂತೇಳಿ. ನಾವು ಯಾವುದು ನ್ಯೂ ಇಯರ್ ಮಾಡೋ ಪರಿಸ್ಥಿತಿಯಲ್ಲಿಲ್ಲಪ್ಪ. ಎಲ್ರಿಗೂ ನಾನು ಶತ್ರುಗಳು ಅಂತ ಯಾರಿಗೂ ತಿಳ್ಕೊಳ್ಳಲ್ಲ, ಶತ್ರುಗಳು ನನ್ನ ಮಿತ್ರರೇ, ಆ ಥರ ಭಾವಿಸ್ಕೊಂಡು ನಾನು ಬದುಕ್ತವನು ನಾನು. ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೂಡ ಎಲ್ರಿಗೂ, ಏನೇ ಇರಲಿ. ಮತ್ತು ಕೆಲವೊಂದೊಂದು ವಿಚಾರಗಳು ಇಲ್ಲಿ ಹೇಳಬೇಕು ಅಂತ ನಾನು ಬಂದಿದ್ದೀನಿ. ತುಂಬ ಜನ ಹೇಳಿದರು, ಏನು ಸರ್ ಇತ್ತೀಚೆಗೆ ನಿಮ್ಮ ಮಾತೇ ಕಡಿಮೆ ಆಯ್ತಲ್ಲ, ಅದು ನಮಗೆ ಗೊತ್ತಿದೆ ನಿಮಗೆ ಅನಾರೋಗ್ಯ ಇದೆ, ಆಯಿತು ಪರವಾಗಿಲ್ಲ ಅಂತೇಳಿ. ನಾನು ಅದಕ್ಕೆ ಹೇಳಿದೆ, ಅನಾರೋಗ್ಯ ಇದ್ರೂ ಅದು ದೇಹಕ್ಕೆ, ಮನಸ್ಸಿಗಲ್ಲ, ನಾಲಿಗೆಗಲ್ಲ. ನಾಲಿಗೆಗೆ ಏನು ಬೇಕಾದರೂ ಅನ್ಯಾಯ ಕಂಡ್ರೆ, ಅಕ್ರಮ ಅನೀತಿ ಕಂಡ್ರೆ, ಅಥವಾ ಮೋಸ ವಂಚನೆ ಕಂಡ್ರೆ ಮಾತಾಡ್ಬೋದು, ಮಾತಾಡ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ವೈಯಕ್ತಿಕ ವಿಷಯಗಳನ್ನೇ ಮಾತಾಡ್ತಾರೆ ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ಆಸ್ಪತ್ರೆಯಲ್ಲಿದ್ದಾಗ ತುಂಬ ಜನ ಈ RSS Bajrang Dal Shriram ಸೇನೆಯವರು ಫೋನ್ ಮಾಡಿ, ಹಾಸ್ಪಿಟ್ಲ್ ಹೊರಗಡೆನೇ ಇದ್ದೀನಿ, ಒಳಗಡೆ ಬಂದು ಚುಚ್ಚೋಣ ಅಂತ ನೋಡಿದರೆ ನಿನ್ನ ಕಾಲು ಕೊಯ್ದಿದ್ದಾರೆ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ, ಇನ್ನಾದರೂ ಸರಿಯಾಗು, ಏನು ಕೊಟ್ಟರು ಸಾಬರುಗಳು, ತುರುಕರು, ಪಾಕಿಸ್ತಾನಿಗಳು, ಈ ಥರ ಕೆಟ್ಟದಾದ ಪದಗಳನ್ನು ಬಳಕೆ ಮಾಡಿದ್ದಾರೆ. ಹಾಗೆ ಕ್ರೈಸ್ತರು, ಮತಾಂಧರು, ಅಲಲಯ್ಯ ನಾಯಿಗಳು ಏನು ಕೊಟ್ಟರು ಅಂತ ನಾನು ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ಉತ್ತರ ಕೊಡುವಂಥ ಟೈಮು ಸದ್ಯದಲ್ಲಿ ಬರುತ್ತಪ್ಪ, ಸದ್ಯದಲ್ಲೇ.
ಡಾಕ್ಟರ್ ಹೇಳಿದ್ದಾರೆ ಒಂದು 6 ತಿಂಗಳು ರೆಸ್ಟ್ ಮಾಡಿ ಅಂತ. 6 ತಿಂಗಳಲ್ಲ, ಇನ್ನೂ 40 ದಿವಸ ಆಗಿದೆ, ಈಗಲೇ ಉತ್ತರ ಕೊಡ್ತಾ ಇದ್ದೀನಿ. ಧರ್ಮ ಧರ್ಮ ಅಂತ ಹೋರಾಡ್ತಿರಲ್ಲ, ಧರ್ಮದಿಂದ ನಿಮಗೇನು ಸಿಗತ್ತೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಿರಲ್ಲ. ಇವತ್ತು ಎಷ್ಟೋ ಜನ ಹಿಂದೂಗಳು, ಓಕೆ, ಮುಸಲ್ಮಾನರು ಕ್ರೈಸ್ತರನ್ನು ಬಿಟ್ಬಿಡೋಣ, ಆಯಿತು, ನಿಮ್ಮ ಪ್ರಕಾರನೇ ಒಪ್ಕೊಳ್ಳೋಣ. ಎಷ್ಟೋ ಜನ ಮನೆಯೇ ಇಲ್ಲ, ಗ್ರೌಂಡಲ್ಲಿ, ಬೀದಿಯಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಅಲ್ಲಿ ಇಲ್ಲಿ ಮಲಗ್ತಾರೆ. ಪೊಲೀಸರು ಬಂದು ಹೊಡಿತಾರೆ, ಬೋಟ್ ಕಾಲಲ್ಲಿ ತುಳಿತಾರೆ. ಅಂಥವ್ರಿಗೊಂದು ಮನೆ ಕಟ್ಟಿಸ್ಬೋದಲ್ಲ? ಆಗಲ್ವಲ್ಲ? ಅದು ನಾನು ಹೇಳಿ ಹೇಳಿ ಸಾಕಾಯಿತು. ಅದು ನಾನು ಹೇಳಾಯಿತು, ನಮ್ಮ ಧ್ವನಿ ಮಹೇಂದ್ರ ಕುಮಾರ್ ನಮ್ಮ ಅಣ್ಣವರು ಹೇಳಾಯಿತು. ಅದು ಆದ್ರೂ ನಿಮಗದು ಅರ್ಥ ಆಗ್ತಾಯಿಲ್ಲ. ನಿಮ್ಮೇನೋ ಅಜೆಂಡಾ ಇರ್ಬೋದು, ರೋಲ್ ಕಾಲು ಏನೋ ದುಡ್ಡು ಮಾಡಬೇಕು ಏನೋ, ಅದು ನಿಮ್ಮಿಷ್ಟ, ನನಗೆ ಗೊತ್ತಿಲ್ಲ. ನನ್ನ ಸಿದ್ಧಾಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು, ಮಹಾತ್ಮ ಗಾಂಧೀಜಿ, ಬುದ್ಧ, ಬಸವಣ್ಣ, ಪೆರಿಯಾರವರು, ಸ್ವಾಮಿ ವಿವೇಕಾನಂದರವರು, ರಾಮಕೃಷ್ಣ ಪರಮಹಂಸರವರು, ಶಂಕರಾಚಾರ್ಯರು, ಶಿರಡಿ ಸಾಯಿಬಾಬಾ, ಮೊಹಮ್ಮದ್ ಪೈಗಂಬರವರು, ಜೀಸಸ್ ಕ್ರೈಸ್ಟ್ ಅವರು, ಗುರು ನಾನಕ್ ಅವರು ಶಾಂತಿ ಪ್ರೀತಿಯನ್ನು ಸಾರು ಹೋದರು. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆಯಿಂದ ಕೆಲವೊಂದೊಂದು ಪ್ರಾಣಿ ಬಲಿಗಳನ್ನು ನೋಡ್ತಾ ಇದ್ದೀನಿ ನಾನು. ಆ ಪ್ರಾಣಿ ಬಲಿಗಳನ್ನು ಕೊಡೋದು ಏನು, ಯಾರೋ ಹಿಂಸೆ ಅನ್ನೋದು, ಇದು ತಪ್ಪು ಅನ್ನೋದು ತಪ್ಪು, ನಾನು ಒಪ್ಕೊತೀನಿ ಅದು. ಯಾಕಂತಂದರೆ ಈಗ ರಂಜಾನ್ ಬಂದಾಗ ಮುಸಲ್ಮಾನರು ಕುರಿಯನ್ನು ಕಡಿತಾರೆ, ತಿಂತಾರೆ ದೇವನ ಹೆಸರಲ್ಲಿ. ಆದರೆ ಹೇಗೆ ನಾನು ಹೇಳಿದೆ ಅಲ್ಲ, ಅದನ್ನು ಒಂದು ಹಲಾಲ್ ಅಂತ ಮಾಡ್ತಾರೆ. ಹೇಗೆ? ಕತ್ತಲಿರೋ 4 ನಾಳವನ್ನು ನಿಧಾನವಾಗಿ ಕತ್ತರಿಸಿ ಅದಕ್ಕೆ ಯಾವುದೇ ಹಿಂಸೆ ಆಗಿರೋ ಒಂದು ಭಾವನೆ ಬರದೇ ಇರೋ ಹಾಗೆ ಒಂದು ಕೊಂದು ತಿಂತಾರೆ. ಅದರಲ್ಲಿ ಒಂದು ಭಗವಂತನ ಆಶೀರ್ವಾದ ಇದೆ. ಸರಿ, ಮತ್ತು ಇದು ಈ ಕ್ರೈಸ್ತರು ಅಷ್ಟೇ, ಏನೋ ಈ ಕ್ರಿಸ್ಮಸ್ ಹಬ್ಬ ಬರಬೇಕಾದ್ರೆ ಹಂದಿಯನ್ನು ಕೊಯ್ದು ತಿಂತಾರೆ, ಕಡಿದು ತಿಂತಾರೆ. ನನಗೂ ಕ್ರೈಸ್ತ ಸ್ನೇಹಿತರು, ಅವ್ರ ಹತ್ರ ನಾನು ಕೇಳಿದ್ದೀನಿ, ನಾನು ಹೇಗಿದು ಸಾಯಿಸೋದು ಅಂಥೇಳಿ. ಆ ಒಂದು ಹಂದಿ ಫಾರಮಲ್ಲಿ ಹೋಗಿ ನಾನು ನೋಡಿದ್ದೀನಿ. ನಾನು ಹಂದಿಗೆ ಎಡಬದಿ ಹಾರ್ಟ್ ಬರುತ್ತೆ, ಅದಕ್ಕೇನು ಮಾಡ್ತಾರೆ, ಒಂದು ಚೂಪಾದ ಕತ್ತಿಯಿಂದ ಒಂದು ಸರಿ ಚುಚ್ಚುತ್ತಾರೆ ಅಷ್ಟೆ. ಹಾಗೆ ಮತ್ತು ಈ ದುಬೈಯಲ್ಲಿರ್ಬೋದು, ಇನ್ನೂ ಅನೇಕ ಇಸ್ಲಾಂ ರಾಷ್ಟ್ರಗಳಲ್ಲಿ ಒಂದು ಹಬ್ಬ ಆಚರಣೆಯಲ್ಲಿ ಒಂಟೆಯನ್ನು ಹಲಾಲ್ ಮಾಡ್ತಾರೆ. ಅದು ಯಾವ ರೀತಿ ದೇವನ ಹೆಸರಲ್ಲಿ ಹಲಾಲ್ ಮಾಡ್ತಾರೆ, ಯಾವ ರೀತಿ ಇದು ನೀನು ಸೃಷ್ಟಿಸಿರುವಂಥ ಒಂದು ಜೀವ, ಇದನ್ನು ನಾವು ತಗೊಳ್ತಾ ಇದ್ದೀವಿ ಅಂಥೇಳಿ ಅದನ್ನು ಏನು ಒಂದು ಆ ಕತ್ತಿನ ನಾಳಕ್ಕೆ ಒಂದು ಸರಿ ಚುಚ್ಚುತ್ತಾರೆ. ಆ ಒಂಟೆ ಸಡನ್ನಾಗಿ ಕೆಳಗೆ ಬೀಳುತ್ತೆ, ತುಂಬ ರಕ್ತ ಹೋಗುತ್ತೆ, ಅಂಥ ನೋವೇನೂ ಆಗೋದಿಲ್ಲ, ಅದು ಹರಾಮಲ್ಲ. ಆದರೆ ಇಲ್ಲಿ ಮೊನ್ನೆಯಿಂದ ತುಂಬ ವೀಡಿಯೋಗಳು ನೋಡಿದೆ, ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಈ ಕುರಿಯನ್ನು ಬೆಂಕಿಯಲ್ಲಿ ತೊಗೊಂಡೋಗಿ ನೂಕುವಂಥದ್ದು, ಅದು ಅರ್ಧ ಬಂದ ಮೇಲೆ ಬಂದು ಅದನ್ನು ಕತ್ತರಿಸಿ ತಿನ್ನುವಂಥದ್ದು, ದೇವಸ್ಥಾನದ ಒಳಗಡೆ ಫಸ್ಟು ಒಂದು ಕಿವಿಯನ್ನು ಕೊಯ್ದು ಬಿಟ್ಟು ಅದು ಅರೆಬರೆ ಜೀವದಲ್ಲಿರ್ತಾ ಕೊಲ್ಲುವಂಥದ್ದು, ಮತ್ತು ಒಂದೇ ಏಟಿಗೆ ಕತ್ತನ್ನು ಕತ್ತರಿಸುವಂಥದ್ದು, ಅದನ್ನು ಜಟ್ಕ ಕಟ್ಟು ಅನ್ನೋದು. ಮತ್ತು ಇನ್ನೂ ತುಂಬ ಬೇಜಾರಾಯಿತು, ಹೋಮಕ್ಕೆ ಕುರಿಯನ್ನು ಬಲಿ ಕೊಡುವಂಥದ್ದು, ಮತ್ತು ಆ ಒಂದು ಕುರಿಯನ್ನು ಆ ಕಡೆ ಈ ಕಡೆ ಹಿಡ್ಕೊಂಡು ಸೆಂಟ್ರಲ್ಲಿ ಹೊಟ್ಟೆಗೆ ಕತ್ತರಿಸಿ ಹಿಂಸೆ ಮಾಡಿ ಕೊಲ್ಲುವಂಥದ್ದು. ಹರ ಹರ ಮಹಾದೇವ, ಶಂಭೋ ಶಂಕರ, ಹರ ಹರ ಮಹಾದೇವ್. ಇದನ್ನೆಲ್ಲ ದೇವರು ಮೆಚ್ಚೋದಿಲ್ಲ. ಬಲಿ ಪದ್ಧತಿ ಮೊದಲನೇದಾಗಿ ತಪ್ಪು, ಅದು ಎಲ್ಲ ಧರ್ಮದಲ್ಲೂ ಮಾಡ್ತಾರೆ. ಆದರೆ ನಾನು ಹೇಳ್ದಂಗೆ ಇಸ್ಲಾಂ ಧರ್ಮದಲ್ಲಾಗಿರ್ಬೋದು, ಕ್ರೈಸ್ತ ಧರ್ಮದಲ್ಲಾಗಿರ್ಬೋದು, ಹಿಂಸೆ ಆಗದಿದ್ದ ಹಾಗೆ ದೇವರ ಹೆಸರಲ್ಲಿ ನೋವಾಗದಿದ್ದ ಹಾಗೆ ಅದನ್ನು ಒಂದು ದೇವರಿಗೆ ಬಲಿ ಕೊಟ್ಟು ಪ್ರಸಾದವಾಗಿ ಸ್ವೀಕರಿಸ್ತಾರೆ. ನೀವು ಕೂಡ ಹಿಂದೂ ಸಂಘಟನೆಗಳು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ಈ ರೀತಿ ಮಾಡೋದು ಭಾರಿ ಒಂದು ತಪ್ಪು ಅಂತ ನಾನು ಹೇಳಲಿಕ್ಕೆ ವ್ಯಕ್ತಪಡಿಸೋದಲ್ಲ, ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ತಪ್ಪದು. ಮೂಕ ಪ್ರಾಣಿಗಳ ಶಾಪ ಯಾವತ್ತೂ ತಟ್ಟೋದಿಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ಶೆಟ್ರ ನೀವು ತಿನ್ನೋದಿಲ್ವ ಹಾಗಾದರೆ ಅಂತ. ನಾನು ತಿಂತೀನಿ, ಆದರೆ ಈ ಥರ ಹಿಂಸೆ ಮಾಡಿ ತಿನ್ನೋದಿಲ್ಲ. ದಯವಿಟ್ಟು ಒಂದು ದೇವರಿಗೆ ಬಲಿಯನ್ನು ಕೊಡಬೇಕಾದರೆ ಅದರ ಜೀವದ ಬಗ್ಗೆ ಮಾತ್ರ ಯೋಚನೆ ಇರಲಿ. ಶಾಸ್ತ್ರ ಸಂಪ್ರದಾಯ ಎರಡನೇದು, ಜೀವದ ಬಗ್ಗೆ ಯೋಚನೆ ಮಾಡಿ. ಭಾಳಷ್ಟು ನೋವಾಗ್ತಾ ಇದೆ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.